Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಚಾನಲ್ ಮೇಲೂ ಕೂಡ ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಆಶೀರ್ವಾದ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ, subscribe ಮಾಡಿಕೊಳ್ಳುವ ಮುಖಾಂತರ. ಈ ದಿನ ನಾನು ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ತುಂಬ ಸರಳವಾದ ವಿಧಾನದಲ್ಲೇ ನಾವು ಒಮ್ಮೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಜಾಗದಲ್ಲಿ ಹಾಗೆ ಕುತ್ಕೊಂಡಿರ್ಬೇಕಾದ್ರೆ ಒಬ್ಬರು ಹಿರಿಯರು ದೇವಸ್ಥಾನಕ್ಕೆ ಬಂದಿದ್ದರು. ಅವರು ಕೂಡ ಮಾತಾಡ್ತಾ ಮಾತಾಡ್ತಾ ಈ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸಿದ್ರು. ತುಂಬ ಚೆನ್ನಾಗಿರುವಂತಹ ಪರಿಹಾರ. ಅವರು ಕೂಡ ಅದನ್ನು ಮಾಡಿಕೊಂಡು ಎಷ್ಟೋ ಅಭಿವೃದ್ಧಿ ಹೊಂದಿದ್ರು. ನಾವು ಏನಂದರೆ ಏನೂ ಇರಲಿಲ್ಲ, ಯಾವ ಮಟ್ಟದಲ್ಲಿದ್ವಿ, ಈಗ ಬಹು ಎತ್ತರದಲ್ಲಿ ತುಂಬ ಹೆಸರಾಂತ ಒಂದು ಕುಟುಂಬವಾಗಿದೆ ನಮ್ಮದು ಅಂತ ಕೂಡ ಎಷ್ಟು ಖುಷಿಯಿಂದ ಅವರು ಹೇಳ್ಕೊಂಡ್ರು. ಅಂದರೆ ನಾವು ಒಂದು ಸರಳ ಪರಿಹಾರಗಳನ್ನ ಮಾಡಿಕೊಂಡಾಗೂ ಕೂಡ ನಮ್ಮನ್ನು ಯಾವುದೋ ಒಂದು ಜಾಗದಲ್ಲಿ ಬಹು ಎತ್ತರದ ಮಟ್ಟದಲ್ಲಿ ಆ ಒಂದು ಅದೃಷ್ಟ ಅನ್ನೋದು ಕೂರಿಸುತ್ತೆ. ಅದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ನನಗೆ ಅವರು ಒಂದು ಅಷ್ಟೊತ್ತು ಒಂದು ಹಾಫ್ ಆನ್ ಅವರ್ ಒಂದು ಸಮಯನ ಕಳೆದ್ರು. ಆಗ ಅವರು ಅವರ ಒಂದು ಅನುಭವಗಳನ್ನ ಹೇಳ್ಕೊಂಡಾಗ ಒಂಥರ ಮೈಯೆಲ್ಲ ಜುಮ್ ಅನ್ನುವ ರೀತಿ ಸ್ನೇಹಿತರೆ. ಅವರು ಪಟ್ಟ ಕಷ್ಟಗಳು, ಈಗ ಅವರು ಎಷ್ಟು ಸುಖವಾಗಿ ಇದ್ದಾರೆ, ಎಲ್ಲಿಂದ ಎಲ್ಲಿಗೆ ಅಂತ ಒಂಥರ ಖುಷಿಯಾಯಿತು. ಅವರು ತಿಳಿಸಿಕೊಟ್ಟ ಎಷ್ಟೋ ಪರಿಹಾರಗಳು ಅಷ್ಟೊತ್ತು ಕುತ್ಕೊಂಡಾಗ ಅವರ ಅನುಭವಗಳು, ಅವರು ಹೇಳಿದಂತಹ ಪರಿಹಾರಗಳು ಕೆಲವೊಂದು ನಾನು ತಿಳ್ಕೊಂಡು ಬಂದೆ. ಅದನ್ನು ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ, ನಾನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನೀವು ಕೂಡ ನನ್ನ ಫ್ಯಾಮ್ಲಿ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿರಬೇಕು ಅನ್ನುವ ಉದ್ದೇಶದಿಂದ ಈ ಪರಿಹಾರನ ಇಲ್ಲಿ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಾವು ಶುಕ್ರವಾರದ ಸಮಯದಲ್ಲೇ ಮಾಡ್ಕೊಳ್ಬೇಕಂತೆ. ಯಾಕಂದರೆ ಶುಕ್ರವಾರ ಬಂದು ಸಂಜೆ 5ರಿಂದ 9ರ ಒಳಗೆ ಈ ಪರಿಹಾರನ ಮಾಡ್ಕೊಳ್ಳಿ. ಯಥಾವತ್ತಾಗಿ ಯಾವಾಗಲೂ ನಾವು ಶುಕ್ರವಾರ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ತೀವಿ, ಅಂದರೆ ಪೂಜೆ ಮಾಡ್ತೀವಿ. ಗೋಧೂಳಿ ಸಮಯದಲ್ಲಿ ನಾವು ಗೋವುಗಳು ಮನೆಗೆ ಪ್ರವೇಶ ಆಗುವ ಸಮಯದಲ್ಲಿ ಯಾಕೆ ದೀಪಾರಾಧನೆ ಮಾಡ್ತೀವಿ ಅಂದರೆ, ಗೋಧೂಳಿ ಸಮಯದಲ್ಲಿ ಅಂದರೆ ಆಗೆಲ್ಲನೂ ಹಸುಗಳನ್ನ ಮೇಯಿಸ್ಕೊಂಡು ಮನೆಗೆ ವಾಪಸ್ ಬರುವಾಗ ಹಸುಗಳ ಜೊತೆ ಮಹಾಲಕ್ಷ್ಮಿ ಬರ್ತಾಯಿದ್ಲು, ಗೋಮಾತೆಗಳ ಜೊತೆ. ಅದಕ್ಕೋಸ್ಕರ ಆ ಸಮಯದಲ್ಲೇ ಯಾವಾಗಲೂ ಮನೆ ಹತ್ರ ಸ್ವಚ್ಛವಾಗಿ ಇಟ್ಕೊಂಡು ಪೂಜೆಯನ್ನು ಮಾಡೋದು, ದೀಪ ಹಚ್ಚೋದು ತುಳಸಿ ಕಟ್ಟೆ ಹತ್ರ. ಆಗ ಆ ತಾಯಿ ತುಂಬ ಸಂತೃಪ್ತಿ ಪಟ್ಕೊಂಡು ಮನೆ ಒಳಗೆ ಬರ್ತಾಳಂತೆ ಸ್ನೇಹಿತರೆ. ಅದನ್ನು ಎಷ್ಟೋ ನಮ್ಮ ಮನೆಗಳಲ್ಲಿ ಇರುವಂಥ ಹಿರಿಯರು ಕೂಡ ನಮಗೆ ತಿಳಿಸಿರ್ತಾರೆ. ಈ ಪರಿಹಾರ ಬಂದು ನೀವು ಸಂಜೆನೇ ಮಾಡ್ಕೊಳ್ಳಿ. ಯಥಾವತ್ತಾಗಿ ನಿಮ್ಮ ಪೂಜೆ ಮನೆಯಲ್ಲಿ ಮಾಡಿಕೊಂಡಾಗ ಒಂದು ದೀಪ ಹಚ್ಚೇ ಇರ್ತೀರ. ದೇವ್ರ ಮನೆಯಲ್ಲಿ ನೀವು ನಿಮ್ಮ ಮನೆ ದೇವರು, ಇಷ್ಟ ದೇವರು, ಎಲ್ಲ ದೇವರು ಇರ್ತಾರೆ. ನಾವು ಪೂಜೆ ಮಾಡಬೇಕಾದ್ರೆ ದೀಪಾರಾಧನೆ ಮಾಡ್ತೀವಲ್ವ, ಆ ದೀಪಕ್ಕೆ ನೀವು ಒಂದು 5 ರೂಪಾಯಿ ಕಾಯಿನನ್ನು ಹಾಕಿ, ಒಂದು 5 ರೂಪಾಯಿ ಕಾಯಿನು ಹಾಕಿಬಿಟ್ಟು ನಿಮ್ಮ ಕಷ್ಟಗಳು ಏನಿರುತ್ತೆ ನೋಡಿ ಅದನ್ನು ಹೇಳ್ಕೊಳ್ಳಿ. ದೀಪ ಹಚ್ಚೋದು ಬಹಳ ಅಂದರೆ ಬಹಳ ವಿಶೇಷ ಸ್ನೇಹಿತರೆ. ದೀಪಾರಾಧನೆಗೆ ಬಹಳ ಶಕ್ತಿ ಇದೆ. ದೀಪ ಹಚ್ಚಿದಾಗ ನಮ್ಮ ಮನೆಯಲ್ಲಿರುವ ಅಂಧಕಾರನ ಓಡಿಸುತ್ತೆ. ದೀಪ ಹಚ್ಚಿ ಯಥಾವತ್ತಾಗಿ ಪೂಜೆ ಮಾಡಿ ಆದಮೇಲೆ ನಾನು ಹೇಳಿದೆ ಸಮಯ 9ರ ಒಳಗೆ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ನಾವು ಅರಿಶಿಣದ ಡಬ್ಬ ಅಂತ ಇಟ್ಟೇ ಇರ್ತೀವಿ. ಅದರ ಒಳಗಡೆ ನೀವು ಈ 5 ರೂಪಾಯಿ ಕಾಯಿನು, ಒಂದು 5 ರೂಪಾಯಿ ಕಾಯಿನನ್ನು ತೆಗೆದು ಆ ಡಬ್ಬಿಯಲ್ಲಿ ಹಾಕಿಡಿ. ಅದನ್ನು ಏನೇ ಕಾರಣಕ್ಕೂ ತೆಗಿಬೇಡಿ. ಯಾವಾಗಲಾದರೂ ನೀವು ಡಬ್ಬಗಳು ತೊಳಿಬೇಕು ಆ ಬಾಕ್ಸ್ ಎಲ್ಲನೂ ಅನ್ನೋದಾದರೆ ಆವಾಗ ತೆಗೆದು ಇಟ್ಬಿಟ್ಟು ಮತ್ತೆ ಯಥಾವತ್ತಾಗಿ ನೀವು ಅದನ್ನು ಅದ್ರ ಒಳಗಡೆ ಇಟ್ಟು ಅರಿಶಿಣನ ಹಾಕಿ ಮುಂದುವರಿಸ್ಕೊಂಡು ಹೋಗಿ. ಅರಿಶಿಣದಲ್ಲಿ ಇಡೋದ್ರಿಂದ ನಮ್ಮ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ತಂದುಕೊಡುತ್ತೆ, ಅಭಿವೃದ್ಧಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅವಕಾಶಗಳು ಅನ್ನೋದು ಹುಡುಕಿ ಬರುತ್ತೆ. ಸುಮಾರು ಜನಕ್ಕೆ ನಮಗೆ ಏನು ಅವಕಾಶ ಅನ್ನೋದು ಇಲ್ಲ, ಬದುಕೋದಕ್ಕೆ ಯಾವ ರೀತಿ ದಾರಿ ಕಾಣ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಹಾಗೆಲ್ಲ ನಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಆಪರ್ಚುನಿಟಿ ಅನ್ನೋದು ನಮ್ಮ ಜೀವನಕ್ಕೆ ಬರುತ್ತೆ ಅನ್ನೋದು ಇದರ ಸಂಕೇತ. ನೀವು ಅಡುಗೆ ಮನೆಯಲ್ಲಿ ಈ ರೀತಿ ಇಡೋದನ್ನು ಬೇರೆಯವ್ರಿಗೆ ಏನು ತಿಳಿಸೋದಕ್ಕೆ ಹೋಗಬೇಡಿ. ಅಂದರೆ ಮಾಡುವಾಗ, ಈ ಪರಿಹಾರ ಮಾಡಿಕೊಳ್ಳುವಾಗ ಅದಾದ ಮೇಲೆ ನೀವು ಬೇಕಂದರೆ ತಿಳಿಸಬಹುದು, ತೊಂದರೆ ಇಲ್ಲ. ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನುವ ಉದ್ದೇಶದಿಂದ ಪರಿಹಾರ ಮಾಡಿಕೊಳ್ಳುವ ಸಮಯದಲ್ಲಿ ಬೇಡ. ದೀಪಕ್ಕೆ ನೀವು 5 ರೂಪಾಯಿ ಹಾಕಿರ್ತೀರಲ್ವ, ಆ ಕಾಯಿನನ್ನು ನೀವು ಸಂಕಲ್ಪ ಮಾಡ್ಕೊಂಡು ಹಾಕ್ಕೊಂಡಿರ್ತೀರ, ಹಾಕಿರ್ತೀರ. ಕೈಯಲ್ಲಿ ಒಂದು ನಿಮಿಷ ಇಟ್ಕೊಂಡು ನಿಮ್ಮ ಏನು ಕಷ್ಟಗಳಿರುತ್ತೆ ನೋಡಿ ಅದನ್ನು ಹೇಳ್ಕೊಳ್ತಾ ದೀಪಕ್ಕೆ ಹಾಕಿಬಿಟ್ಟು ನೀವು ದೀಪಾರಾಧನೆ ಮಾಡಿರ್ತೀರ. ಮಾರನೇ ದಿನ ದೀಪ ಎಲ್ಲ ಆರೋಗಿರುತ್ತೆ, ಕಾಯಿನ್ ಇರುತ್ತಲ್ವ, ಅದನ್ನು ಕ್ಲೀನಾಗಿ ನೀವು ತಗೊಂಡು ಪೇಪರಲ್ಲಿ ಉಜ್ಜಿಬಿಟ್ಟು ಸ್ನೇಹಿತರೆ, ಆ ಕಾಯಿನನ್ನು ನೀವು ಎಲ್ಲಾದರೂ ನಿಮ್ಮ ಅಂದರೆ ಹಣ ಇಡುವ ಜಾಗದಲ್ಲಿ ಇಡಿ. ಯಾಕೆ ಅಂದರೆ ನಮಗೆ ದುಡ್ಡು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗೆಲ್ಲನೂ ಟ್ರಾನ್ಸಾಕ್ಷನ್ನು ಈ ಫೋನ್ಪೇ, ಗೂಗಲ್ ಪೇ ಅಂತ ಎಲ್ಲ ಇರ್ತೀವಿ. ದಯವಿಟ್ಟು ಅದಿದ್ದರೂ ಎಷ್ಟೇ ಸೇಫ್ಟಿ ಅದು ಇದ್ರೂ ನಿಮ್ಮ ಕೈಯಲ್ಲಿ ಹಣನ ಇಟ್ಕೊಳ್ಳುವ ರೀತಿಯಲ್ಲಿ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪನಾದ್ರೂ ಅದನ್ನು ಕೊಡೋದು ತಗೊಳ್ಳೋದು ಮಾಡೋದ್ರಿಂದ ನಮಗೆ ದುಡ್ಡು ಬರ್ತಾ ಇರುತ್ತೆ. ಈ ಸಂಕಲ್ಪಗಳನ್ನ ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡಾಗ ನಮಗೆ ಒಳ್ಳೆಯದಾಗುತ್ತೆ. ಈ ಪರಿಹಾರ ನೀವು ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.